ಹೇ ಗೈಸ್, ಏನು ಗೊತ್ತಾ, ದಿನಾ ಬೆಳಗ್ಗೆ ಹತ್ತತ್ರ ಐದು ಗಂಟೆಗೆ ಎದ್ದೊಳ್ತಾ ಇದ್ದೀನಿ. ಯಾಕೆ ಇಷ್ಟು ಬೇಗ ಎಚ್ಚರ ಆಗುತ್ತೆ ಅಂದರೆ ಅಷ್ಟು ಟೆನ್ಷನ್ ಇರುತ್ತೆ, ಅಷ್ಟು ವರ್ಕ್ ಪ್ರೆಷರ್ ಇರುತ್ತೆ, ಯಾವ ಕೆಲಸನೂ ನೆಟ್ಟಗೆ ಆಗ್ತಾ ಇಲ್ಲ, ಎಲ್ಲ ಅರ್ಧಂಬರ್ಧ ಆಗ್ತಾ ಇದೆ. ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡ್ರು ಅದು ಯಾಕೋ ಕಂಪ್ಲೀಟ್ ಆಗ್ತಾ ಇಲ್ಲ. ಸೊ ಅಪ್ಪ ಅಮ್ಮ ಬೇರೆ ಹೋದ್ರು ಅಲ್ಲ, ಏನೂ ಎತ್ತಿಟ್ಟಿಲ್ಲ, ಎಲ್ಲ ಹಾಗಾಗೆ ಇದೆ. ಎಕ್ಸ್ಟ್ರಾ ಥಿಂಗ್ಸ್ ಏನೇನು ಬ್ಲ್ಯಾಂಕೆಟ್ಸು ಪಿಲ್ಲೋಸ್ ಎಲ್ಲ ತೆಗ್ದಿದ್ದೆ ಅಲ್ಲ ಮೇಲ್ಗಡೆಯಿಂದ. ಸೊ ಅದನ್ನ ಯಾವುದೂ ಅದ್ರ ಪ್ಲೇಸಿಗೆ ನಾನು ಇನ್ನೂವರೆಗೂ ಇಟ್ಟಿಲ್ಲ. ಇಟ್ಟಿಲ್ಲ ಯಾಕಪ್ಪ ಅಂದರೆ ಟೈಮ್ ಆಗಿಲ್ಲ. ಸೊ ಇವತ್ತಿನ ದಿನ ಅಟ್ಲೀಸ್ಟ್ ಅದನ್ನಾದರೂ ಮಾಡೋಣ, ಬೆಳಗ್ಗೆ ಎದ್ದು ಬೇಗ ಎಲ್ಲವುದು ಅದಾದ್ರ ಜಾಗಕ್ಕೆ ಸೇರಿಸಿ ಇಡೋಣ ಅಂದ್ಕೊಂಡು ಬೇಗನೆ ಎದ್ದಿದ್ದೀನಿ. ಆ್ಯಕ್ಚುಲಿ ಇದನ್ನ ಆಮೇಲೂ ಮಾಡ್ಬೋದು, ಆದರೆ ನನ್ನ ಮಗ ಬಿಡಲ್ಲ guys. Twenty four bar seven ಅವ್ನ ಪಕ್ಕನೇ ನಾನು ಅವನಿಗೆ ಮುದ್ದು ಮಾಡ್ತಾ ಕುತ್ಕೊಬೇಕು. ಸೊ ಇದು ಅವ್ನು ಎಕ್ಸ್ಪೆಕ್ಟ್ ಮಾಡ್ತಾನೆ ಆ್ಯಂಡ್ ಅವನಿಗೆ ಅದೇ ಇಷ್ಟ. ನಾನು ಕೆಲಸ ಮಾಡೋಕೆ ಹೋಗೋದು ಅವೆಲ್ಲ ಅವನಿಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಂದು ಏನೇ ಬೇರೆ ಬೇರೆ ಕೆಲಸ ಇದ್ರೂ ಸಹ ಅವನ ಆ್ಯಬ್ಸೆನ್ಸಲ್ಲಿ ನಾನು ಬೇಗ ಬೇಗ ಕಂಪ್ಲೀಟ್ ಮಾಡೋಕ್ಕೆ ನಾನು ತುಂಬಾ ಟ್ರೈ ಮಾಡ್ತೀನಿ. ಸೊ ಅದೇ ರೀತಿ ಈ ಎಕ್ಸ್ಟ್ರಾ ಕೆಲಸನ ನಾನು ಬೇಗನೆ ಎದ್ದು ಮಾಡ್ಕೊತಾ ಇದ್ದೀನಿ. Because ನನ್ನ ಮಗಂಗೆ ತೊಂದರೆ ಆಗಬಾರ್ದು, ಅವನಿಗೆ ನಾನು ಕೊಡೋ ಪ್ರೀತಿನಲ್ಲಿ ಸ್ವಲ್ಪನೂ ಕಮ್ಮಿ ಆಗಬಾರ್ದು. ಅವನ ಜೊತೆ ನಾನು ಮ್ಯಾಕ್ಸಿಮಮ್ ಟೈಮ್ ನನ್ನ ಕೈಲಾದಷ್ಟು ನಾನು ಕೊಡಬೇಕು ಅವನಿಗೋಸ್ಕರ ಟೈಮ್ನ ಅಂದ್ಕೊಂಡು, ನನಗೆ ಕಷ್ಟ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ಬೇಗನೆ ಎದ್ದು ಎಲ್ಲ ಮಾಡ್ಕೋತೀನಿ. ಬಟ್ ಇಷ್ಟು ಬೇಗ ಎದ್ದೊಳ್ತೀನಿ ಅಲ್ಲ, ರಾತ್ರಿ ಹತ್ತತ್ರ ಒಂಬತ್ತು ಗಂಟೆ ಹತ್ತು ಗಂಟೆ ಅಷ್ಟರಲ್ಲಿ ತೂಕುಡಿಸ್ತಾ ಇರ್ತೀನಿ. ನನ್ನ ಮಗ ಆರಾಮಾಗಿ ಬಿಗ್ ಬಾಸ್ ನೋಡ್ತಾ ಇರ್ತಾನೆ. ಆಗ್ಲೂ ನಂಗೆ ಬೈತಾನೆ, ಅಮ್ಮ ನೀನ್ ಇಷ್ಟು ಬೇಗ ಮಲ್ಕೊಂಡ್ಬೇಡ, ನನ್ ಜೊತೆನೆ ಮಲ್ಕೊಳ್ಬೇಕು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಬೆಳಗ್ಗೆ ಬೇಗ ಎದ್ದಿರ್ತೀನಿ ಅಲ್ಲ, ಸೊ ಬೇಗನೆ ನಿದ್ದೆ ಬಂದ್ಬಿಡುತ್ತೆ.
ಟೈಮ್ ಬಂದು ಗೈಸ್ ಆರು ಕಾಲು. ನೋಡಿ, ಇಷ್ಟು ಬೆಳಗ್ಗೆ ಆಗಿದೆ. ನಾನು ಆವಾಗಲೇ ಬಂದೆ ಕೆಳಗಡೆಗೆ, ಐದು ಗಂಟೆಲೆ, ಐದಲ್ಲ ಐದು ಇಪ್ಪತ್ತರಲ್ಲಿ ಬಂದೆ. ಆದರೆ ಔಟ್ಸೈಡ್ ಬಂದಿರಲಿಲ್ಲ, because ಇನ್ನೂ ಕತ್ಲೆ ಕತ್ಲೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಕಿಚನಲ್ಲಿ ಬೇರೆ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೆ. ಇವಾಗ ಹೊರಗೆ ಬಂದು ನೋಡಿದ್ರು ಇವಾಗಲೂ ಮೊಬ್ಬು ಮೊಬ್ಬು ಇದೆ. ಆದರೂ ಸಹ ಬಟ್ಟೆ ನೆನೆ ಹಾಕ್ಬಿಡೋಣ, ಇನ್ನೊಂದು ಟೆನ್ ಮಿನಿಟ್ಸ್ ಆದಮೇಲೆ ಬಟ್ಟೆ ವಾಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. Because ಬೇಗ ಬೇಗ ಬಟ್ಟೆ ವಾಶ್ ಎಲ್ಲ ಮುಗಿಸ್ಕೊಂಡ್ರೆ ನನಗೆ ಇನ್ನೂ ತುಂಬ ಕೆಲಸ ಇದೆ ಇವತ್ತು. ನಾನು ಎಷ್ಟೇ ಅಕೌಂಟ್ಸ್ನ ಅಪ್ಡೇಟ್ ಮಾಡಿದ್ರು ನನ್ನ ಗಂಡ ಒಂದಲ್ಲ ಒಂದು ಕಿರಿಕ್ ಮಾಡೇ ಮಾಡ್ತಾನೆ. ಸೊ ಅದಕ್ಕೋಸ್ಕರ ಈ ಸಲ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ ನಾನು ಅಕೌಂಟ್ಸ್ ಮಾಡೋ ರೀತಿನಲ್ಲಿ. ಆ ರೀತಿ ಅಪ್ಲೈ ಮಾಡಿದ್ರೆ ಹೇಗೆ ಔಟ್ಪುಟ್ ಬರುತ್ತೆ ಅನ್ನೋದನ್ನು ಚೆಕ್ ಮಾಡಬೇಕು. ಹಾಗಾಗಿ ನೋಡೋಣ, ಸ್ವಲ್ಪ ಚೇಂಜಸ್ ಮಾಡ್ತೀನಿ ಅಕೌಂಟ್ಸಲ್ಲಿ. ಅದಕ್ಕೋಸ್ಕರ ಇವತ್ತು ಬೇಗ ರೆಸಾರ್ಟಿಗೆ ಹೋಗಿ ಅಲ್ಲಿ ಸ್ವಲ್ಪ ಅವ್ರಿಗೆಲ್ಲ ವರ್ಕರ್ಸ್ಗೆಲ್ಲ ಹೇಳ್ಕೊಟ್ಟು ಎಲ್ಲ ಮಾಡಬೇಕು ಅಂತ ಇದ್ದೀನಿ. ಗೊತ್ತಿಲ್ಲ ಹೇಗೆ ಹೋಗುತ್ತೆ ಇದು ಎಲ್ಲ ಅಂತ.
ಇಲ್ಲಿ ಈಗ ಕೆಳಗಡೆ ನೋಡ್ದೇ ಸ್ಲಿಪ್ಪರ್ಸ್ ಎಲ್ಲ ಹಾಕ್ಕೊಳ್ಳೋಕ್ಕೆ ಭಯ ಆಗುತ್ತೆ ನನಗೆ. ಸೊ ಎಲ್ಲ ಕಡೆ ಗಮನ ಇರಬೇಕು, ತುಂಬ ಕಾಶಿಯಸ್ ಆಗಿರಬೇಕು. ಬನ್ನಿ ಫಸ್ಟು ಇವಾಗ ಬಟ್ಟೆ ನೆನೆ ಹಾಕೋಣ. ಓ ಮೈ ಗಾಡ್, ನಿಮಗೆಲ್ಲ ವಿಶೇ ಮಾಡಲಿಲ್ಲ ಅಲ್ಲ. Good morning guys. ನಮ್ಮನೆ ಅಂತ ಇದ್ದೆ, ನಮ್ಮನೆ ಕೋಳಿ ಯಾಕೋ ನೋಡಿ ಗುಡ್ ಮಾರ್ನಿಂಗ್ ಹೇಳೇ ಇಲ್ಲ ಅಂತ ಅಷ್ಟರಲ್ಲಿ ಹೇಳಿಬಿಡ್ತು. ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಕೋಳಿ ಕೂಡ ಸೂಪರಾಗಿ ಇದೆಯಂತೆ. ಮುಂಚೆ ಎಲ್ಲ ನಾನು ಬಾಗ್ಲಾಗ್ತಾ ಇರಲಿಲ್ಲ, ಏನೂ ಇಲ್ಲ, ಹೀಗೆ ಹೋಗ್ಬಿಡ್ತಾ ಇದ್ದೆ. ಭಯ ಅನ್ನೋದು ಮನುಷ್ಯನ ಏನೇನೆಲ್ಲ ಮಾಡಿಸುತ್ತೆ ನೋಡಿ. ಮೈ ಜುಮ್ ಅನ್ನತ್ತೆ ಗೈಸ್. ಫಸ್ಟು ಬಟ್ಟೆನ ನೆನೆ ಹಾಕ್ಬಿಡೋಣ. ನಿಜಕ್ಕೂ ಗೂಸ್ ಬಂಪ್ಸ್ ಬರ್ತಾ ಇದೆ, because ನಾನು ನಿಮಗೆ ಇನ್ನೊಂದು ಇನ್ಸಿಡೆಂಟ್ ಹೇಳಿದ್ನೋ ಇಲ್ಲೋ ನನಗೆ ಮರ್ತೋಗಿದೆ. ಆ್ಯಕ್ಚುಲಿ ಮತ್ತೆ ಹಾವು ನಾವು ನೋಡಿದ್ವು, ಕಾಣಿಸ್ಕೊಂಡಿತ್ತು. ಅದು ಬಂದು ಅಲ್ಲಿ ಕಾಯೆಲ್ಲ ಇಟ್ಟಿದ್ದೀವಿ. ಸೊ ಅಲ್ಲಿ ಇತ್ತು, ಏನೋ ತಿಂದು ಏನೋ ಉಪ್ಪಂತ ಊದ್ಕೊಂಡಿತ್ತು. ಬರೀ ಅದು ಜಸ್ಟ್ ಬಾಲ ಕಾಣಿಸ್ತಾ ಇತ್ತು ಅಷ್ಟೇ. ಈಗಲೂ ಮೈ ಜುಮ್ ಅಂತ ಇದೆ. ಸೊ ಹಾಗಾಗಿ ಎಲ್ಲಿ ಏನಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ತುಂಬಾ ಕೇರ್ಫುಲ್ಲಾಗಿ ಇರಬೇಕು. ಸೊ ಅಷ್ಟೇ ನನ್ನ ಕೈಲಿ ಹೇಳೋಕ್ಕಾಗೋದು. ಬಟ್ಟೆ ನೆನೆ ಹಾಕಿ ಆಯಿತು. ಆ್ಯಕ್ಚುಲಿ ನನಗೆ ಒಂದು ಕಾಯಿ ಬೇಕು, ಕಾಯಿ, ತೆಂಗಿನಕಾಯಿ ಅಲ್ಲಿ ಇದೆ ಕಾಯಿ, ಎಡ್ಕೋಬೇಕು. ಆದರೆ ಅಲ್ಲಿ ಹೋಗಿ ತಗೊಳಕ್ಕೆ ಭಯ. ಎಲ್ಲಾದರೂ ತೆಂಗಿನಕಾಯಿ ಬಿದ್ದಿದೆಯಾ ಅಂತ ನೋಡೋಣ. ಇಲ್ಲೆಲ್ಲ ಓಡಾಡೋಕ್ಕೂ ಭಯ ಆಗತ್ತೆ. ಸೊ ಬಿದ್ದಿದ್ರೆ ನಾವು ಅದನ್ನು ದಸಿನಲ್ಲಿ ಎಡ್ಕೊಂಡು ಹೋಗೋಣ. ಆದರೆ ತುಂಬ ಕಾಯಿ ಮನೆ ಒಳಗಿದೆ, ಅದನ್ನು ನಾನು ಹುಡ್ಕೋಕ್ಕೆ ಹೋಗಲ್ಲ. ಅದು ಇಡೋ ಜಾಗದಲ್ಲಿರಲ್ಲ, ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಅದು ಕಾಯಿ ನಾವು ಹುಡ್ಕೋ ಪರಿಸ್ಥಿತಿಗೆಲ್ಲ ಹೋಗಲ್ಲ. ಜಸ್ಟ್ ನೋಡೋಣ, ಎಲ್ಲಾದರೂ ಕಾಯಿ ಬಿದ್ದಿದ್ರೆ ತಗೊಂಡು ಎಡ್ಕೊಳ್ಳೋಣ.
ನೋಡಿ ಗೈಸ್, ಅಲ್ಲಿ ಕಾಯಿದೆ, ಬಟ್ ಅವತ್ತಿನ ದಿನ ಹಾವು ಸಹ ಅಲ್ಲೇ ಇತ್ತು. ಅದಕ್ಕೆ ಅಲ್ಲಿ ಹೋಗೋಕ್ಕೆ ಭಯ. ಅದು ಬೇರೆ ಮುಚ್ಚಿದೆ ಅಲ್ಲ, ಓಪನ್ ಇಲ್ಲ, ಅದು ತೆಗಿಬೇಕು. ತೆಗ್ದಾಗ ಕಚ್ಬಿಟ್ರೆ ಏನು ಮಾಡಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ನನಗೀಗ ಕಾಯಬೇಕು ಚಟ್ನಿ ಮಾಡೋಕ್ಕೆ. ಏನಪ್ಪ ಧರ್ಮ ಸಂಕಟ ಅನಿಸುತ್ತೆ ಗೈಸ್ ಒಂದು ಟೈಮ್ಸ್ ಇದೆಲ್ಲ ನನಗೆ. ಅಲ್ಲಿ ಹೋಗೋಕ್ಕೆ ಭಯ ಆಗ್ತಾ ಇದೆ. ಕಾಯಿ ಅಲ್ಲೇ ಇರಲಿ, ಸದ್ಯಕ್ಕೆ ತಗೊಳ್ಳೋದು ಬೇಡ. ನೋಡೋಣ, ಯಾವಾಗಾದರೂ ಬೇಕು ಅಂದರೆ ತಗೊಳ್ಳೋಣ. ಇಲ್ಲಾಂದರೆ ಇವತ್ತು ಬರೀ ಏನದು ಬೆಲ್ಲದಲ್ಲೇ ಕೊಟ್ಬಿಡ್ತೀನಿ ಗೈಸ್. ನನಗಲ್ಲಿ ಹೋಗಿ ತಗೊಳ್ಳೋಷ್ಟು ಧೈರ್ಯ ಪ್ರಶ್ನೆ ಅಲ್ಲ, ಭಯ ಆಗತ್ತೆ. ಅಪ್ಪೋ, ದೊಡ್ಡ ಹಾವು. ಅವತ್ತಿನ ದಿನ ಅದು ಏನೋ ತಿಂತಾ ಇತ್ತು, ಸ್ಟ್ರಕ್ ಆಗಿಬಿಟ್ಟಿತ್ತು. ಸೊ ಅದು ತುಂಬ ಕಷ್ಟಪಡ್ತಾ ಇತ್ತು. ಅದು ಎಲ್ಲೋಯ್ತು ಅನ್ನೋದು ಗೊತ್ತಿಲ್ಲ. ಈಗಲೂ ಸಹ ಗೂಸ್ ಬಂಪ್ಸ್ ನೋಡಿ ಕಾಣ್ತಾ ಇದೆಯಾ? ಬನ್ನಿ ತೋರಿಸ್ತೀನಿ. ನೋಡಿ, ಈಗಲೂ ಸಹ ಗೂಸ್ ಬಂಪ್ಸ್ ಹೆಂಗೆ ಬಂದಿದೆ ಅಂತ. ಚಟ್ನಿನೂ ಬೇಡ, ಗಿಟ್ನಿನೂ ಬೇಡ, ಬೆಲ್ಲದಲ್ಲಿ ಕೊಟ್ಬಿಟ್ಟು ಜೈ ಅನ್ಸೋಣ ಅಲ್ವಾ? ಇವತ್ತು ಇನ್ನೂ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ಇನ್ನೊಂದು ಹೊಸ ಮೊಬೈಲ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ನನಗಲ್ಲ, ಆಫೀಸ್ ಯೂಸಿಗೆ. ಹಳೆಯ ಆಫೀಸ್ ಫೋನ್ನ ನಾವು ರೆಸಾರ್ಟಲ್ಲಿ ಇಟ್ಬಿಟ್ಟು ನನ್ನ ಕೈಗೆ ಒಂದು ಹೊಸ ಫೋನ್ ತೊಗೋಬೇಕು ಅಂದ್ಕೊಂಡಿದ್ದೀನಿ. ನೋಡಬೇಕು, ಗೊತ್ತಿಲ್ಲ ಆಗುತ್ತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಇಲ್ಲ ಟೈಮ್ ಮಾಡ್ಕೋಬೇಕು, ಯಾಕೋ ಟೈಮೇ ಸಾಕಾಗ್ತಾ ಇಲ್ಲ. ಇಂತ ಇಷ್ಟೇ ಕೆಲಸ ಅಂತ ನಾನು ಸ್ಟ್ರಕ್ ಆಗಿಬಿಟ್ಟಿದ್ದೀನಿ, ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ. ಸೊ ಮಾಡ್ಕೋಬೇಕು ಟೈಮ್ನ, ಟೈಮ್ ಮಾಡಿಕೊಂಡು I have to. So ಇವತ್ತು ನೋಡೋಣ, ಆದರೆ ಒಂದು ಫೋನ್ ತೊಗೊಳ್ಳೋಣ. ಹ್ಞೂ ಬನ್ನಿ ಇವಾಗ ಹೋಗಿ ಏನು ಮಾಡೋಣ, ಬಟ್ಟೆ ಒಗೆದು ಬಿಡೋಣ ಅಲ್ಲ. ಸೊ ಬನ್ನಿ, ಅಲ್ಲಿ ಹೇಗೋ ಬಾಗ್ಲಾಕಿದ್ದೀನಿ, ಸೋಪ್ ತರಬೇಕು, ಒಳಗಿದೆ. ಇವಾಗ ಟೈಮ್ ಬಂದು ಆರು ಗಂಟೆ ಐವತ್ತು ನಿಮಿಷ. ಇಷ್ಟು ಬಟ್ಟೆನ ಒಗೆದು ಹಾಕಿದ್ದೀನಿ.
ಆ್ಯಕ್ಚುಲಿ ನಿನ್ನೆಯಿಂದ ನಮ್ಮ ಯಮುನಾ ಬರ್ತಾ ಇದ್ದಾರೆ, ಹಾಗಾಗಿ ನನಗೆ ಸ್ವಲ್ಪ ಫ್ರೀ ಅನ್ನಿಸ್ತಾ ಇದೆ. ಇವತ್ತು ಬಟ್ಟೆ ಎಲ್ಲ ಖಾಲಿ ಆಗಿಬಿಡ್ತು ನೋಡಿ. ಅದಕ್ಕೋಸ್ಕರ ನಾನು ನನ್ನ ಹಸ್ಬೆಂಡ್ದು ಟೀ ಶರ್ಟು ಮತ್ತು ಜೀನ್ಸ್ ಪ್ಯಾಂಟ್ ಸಹ ವಾಶ್ ಮಾಡಿದ್ದೀನಿ. ಏಕೆಂದರೆ ನಾನೇ ವಾಶ್ ಮಾಡೋಣ, ಸ್ವಲ್ಪ ಇನ್ನೂ ಕ್ಲೀನಾಗಿರುತ್ತೆ ಅಂತ. ಸದ್ಯಕ್ಕೆ ಬಾತ್ರೂಮಲ್ಲಿ ಸ್ವಲ್ಪ ಬಟ್ಟೆನೂ ಇಲ್ಲ. ಇವತ್ತು ಸ್ವಲ್ಪ ಟವಲ್ಸ್ ಎಲ್ಲ ಪೆಂಡಿಂಗ್ ಇದೆ, ಅದನ್ನು ವಾಶಿಗೆ ಹಾಕ್ತೀನಿ. ಅವರಿಗೆ ಮಾಮೂಲಿ ಬಟ್ಟೆಗಳು ಯಾವುದೂ ಅಷ್ಟು ಇಲ್ಲ ಇವತ್ತು. ಮ್ಯಾಕ್ಸಿಮಮ್ ಯಾವುದಿರುತ್ತೆ ಅಂದರೆ ಇವಾಗ ಚಿಂಟು ಸ್ನಾನ ಮಾಡಿದ್ರೆ ಅಥವಾ ಪ್ರಶಾಂತ್ ಸ್ನಾನ ಮಾಡಿದ್ರೆ ಆ ಬಟ್ಟೆಗಳಿರುತ್ತೆ, ಬಿಟ್ಟರೆ ಮತ್ತು ಅವ್ರಿಗೇನು ಯಾವ ಬಟ್ಟೆನೂ ಇರಲ್ಲ. ಹಾಗಾಗಿ ಇವತ್ತು ಟವಲ್ಸ್ನ ವಾಶ್ ಮಾಡೋಕ್ಕೆ ಹಾಕ್ಬಿಡ್ತೀನಿ. ಒಂದೆರಡು ಮೂರು ಪೆಂಡಿಂಗ್ ಇದೆ ಟವಲ್ಸು, ಸೊ ಅದನ್ನು ವಾಶ್ ಮಾಡೋಕ್ಕೆ ಹಾಕ್ತೀನಿ. ಸೊ ಇವತ್ತಿಂದ ಇಷ್ಟೇ. ಆ್ಯಂಡ್ ನೋಡೋಣ, ಒಂದೆರಡು ಕಾರ್ಪೆಟ್ ಸಹ ವಾಶಿಗೆ ಹಾಕ್ತೀನಿ. ಸೊ ಅಷ್ಟು ಬಿಟ್ಟರೆ ಇವತ್ತಿನ ಬಟ್ಟೆ ಕತೆ ಮುಗೀತು. ಬೇಗ ಬೇಗ ಕೆಲಸ ಮಾಡಿದ್ದೀನಿ. ಆ್ಯಂಡ್ ಇವಾಗ ಏನು ಮಾಡೋಣ, ಅಲ್ಲಿ ಹೋಗೋಣ, ಭಯ ಆಗುತ್ತೆ ಗೈಸ್. ನೋಡೋಣ ಬನ್ನಿ ಒಂದು ರೌಂಡು. ಆದರೆ ಕಾಯಿನ ಪಿಕ್ ಮಾಡ್ಕೊಳ್ಳೋಣ, ಇಲ್ಲ ಅಂದರೆ ಇಲ್ಲ. I try my best because ಯಾವುದಕ್ಕೂ ತುಂಬ ಹೆದರ್ಕೋಬಾರ್ದು ಅಲ್ಲ. ಒಂದು ಕಾಯಿ ಸಿಕ್ಬಿಡಲಿ ಬೇಗ, ಕೈಗೆ ಒಂದು ಕಾಯಿ ಸಿಕ್ಕಿದ್ರೆ ಇವತ್ತು ಚಟ್ನಿ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಗೂಸ್ ಬಂಪ್ಸ್ ಈಗಲೇ ಬರ್ತಾ ಇದೆ, ಏನು ಮಾಡಲಿ? ಒಂದು ಕಾಯಿ ಬೇಕು, ತಗೊಳ್ಳ ಬೇಡವಾ? ಭಯ ಆಗುತ್ತೆ ಗೈಸ್. ಏನು ಮಾಡಲಿ? ಅಮ್ಮ, ಒಂದು ಕಾಯಿ ಎತ್ಕೊಂಡ್ಬಿಟ್ಟೆ. ಬನ್ನಿ, ಈ ಕಾಯಿನ ಎತ್ಕೊಳ್ಳೋಣ ಈಗ. ಯಪ್ಪ, ಏನು ಸಾಹಸ ಮಾಡಬೇಕು ಗೈಸ್. ಕಾಯಿನೆಲ್ಲ ಹಾಕೋಣ. ಇವಾಗ ದಸಿ ಅನ್ನಲ್ಲ, ಅದು ಇಲ್ಲಿದೆ. ಇದು ಸಹ ಡೇಂಜರ್ ರೂಮೇ ನೋಡಿ, ಅಲ್ಲಿದೆ ದಸಿ. ತಗೊಳ್ತೀನಿ. ಎಲ್ಲ ಕಡೆ ಸೌಂಡ್ ಮಾಡಿ ಮಾಡಿ ಸಿಗ್ನಲ್ ಕೊಟ್ಟು ಮುಂದೆ ಹೋಗಬೇಕಾಗಿದೆ.
ಯಪ್ಪ ದೇವ. ಹಾಂ, ಈಗ ನಾನು ಕಾಯಿನ ಹೆಡ್ಕೋತೀನಿ. ಎಷ್ಟು ಕಷ್ಟಪಟ್ಟು ತೊಗೊಂಡು ಬಂದಿದ್ದೀನಿ ಕಾಯಿನ ಅಲ್ಲ, ಇದ್ರ ವ್ಯಾಲ್ಯೂ ನನಗಷ್ಟೇ ಗೊತ್ತು. Because ನನ್ನ ಮಗನಿಗೆ ಚಟ್ನಿ ಇಲ್ದೇ ತಿನ್ನೋಕ್ಕಾಗಲ್ಲ. ಬೆಲ್ಲದಲ್ಲಿ ತಿನ್ನು ಅಂದರೆ ಮುಖನ ಮಾಡ್ಕೋತಾನೆ. ಆ್ಯಂಡ್ ಹಸ್ಬೆಂಡ್ಗೂ ಸಹ ಚಟ್ನಿ ಕೊಡೋಣ ಅಂದ್ಕೊಂಡೆ. ಸೊ ಕಷ್ಟಪಟ್ಟು ಕಾಯಿನ ಎತ್ತಾಕೊ ಬಂದಿದ್ದೀನಿ. ಸೊ ಇದನ್ನು ಎಟ್ಕೊಂಡು ನಾನು ತಗೊಂಡು ಹೋಗ್ತೀನಿ. ನೋಡಿ ಗಾಯ್ಸ್, ಏನೇನೆಲ್ಲ ಸಾಹಸ ಮಾಡ್ತೀನಿ ನಾನು ಅಂತ. ಗೈಸ್, ಕಾಯಿನ ಇಟ್ಕೊಂಡೆ, ಬನ್ನಿ ಹೋಗೋಣ. ಸೂರ್ಯ ನೋಡಿ ಫುಲ್ ಬ್ರೈಟಾಗಿ ಕಾಣಿಸ್ತಾ ಇದ್ದಾನೆ.
ನನ್ನ ಗಂಡ ಆ್ಯಕ್ಚುಲಿ ಕ್ಯಾಶ್ಯೂ ತಂದಿಡು ಅಂತ ಹೇಳಿದ್ದ ಗೈಸ್ ನಿನ್ನೆ. ಆದರೆ ನನಗೆ ಈ ವರ್ಕ್ ಪ್ರೆಷರಲ್ಲಿ ಮರ್ತು ಬಿಟ್ಟಿದ್ದೀನಿ. ಮತ್ತು ಕ್ಯಾಶ್ಯೂ ಅಲ್ವಾ, ನಂಗೆ ಗೊತ್ತಿಲ್ಲ ಅವನು ಹೊರಗಡೆ ಔಟ್ ಆಫ್ ಸ್ಟೇಷನ್ ಹೋಗ್ತಾನೆ, ಸೊ ಕ್ಯಾಶ್ಯೂ ಬೇಕು ಅಂತ. ಬಟ್ ತಂದಿಡು ಅಂದಿದ್ದ. ಓಕೆ, ಆಮೇಲೆ ತಂದಿಟ್ರಾಯ್ತು ಅನ್ಕೊಂಡೆ. ಅವ್ನು ನೋಡಿದ್ರೆ ಬೆಳ್ ಬೆಳಗ್ಗೆನೆ ಹೊಂಟ್ಬಿಟ್ಟವನೆ ಗೈಸ್, ಸ್ನಾನ ಗಿನ ಮಾಡ್ಕೊಂಡು. ನನಗೆ ಯಪ್ಪ ದೇವ, ಎದ್ನೋ ಬಿದ್ನೋ ಅಂದ್ಬಿಟ್ಟು ಅವನಿಗೂ ಹೇಳ್ನಿಲ್ಲ, ಮೆತ್ತಗೆ ಓಡ್ ಬಂದ್ಬಿಟ್ಟೆ. ಇಲ್ಲಿ ಕ್ಯಾಶ್ಯೂ ಇಂಡಸ್ಟ್ರಿ ಬೇರೆ ಓಪನ್ ಇರುತ್ತೋ ಇಲ್ಲೋ ನಂಗೆ ಅದು ಡೌಟ್ ಇತ್ತು ಅಷ್ಟು ಬೆಳ್ ಬೆಳಗ್ಗೆನೆ. ಪುಣ್ಯಕ್ಕೆ ಅವರು ಓಪನ್ ಮಾಡಿದ್ರು. ಸೊ ಎದ್ನೋ ಬಿದ್ನೋ ಅನ್ಕೊಂಡು, ಯಪ್ಪ ಅನ್ಕೊಂಡು, ಓ ಮೈ ಗಾಡ್ ಅನ್ಕೊಂಡು ಬಂದು ಕ್ಯಾಶ್ಯೂನ ತಗೊಂಡೋದೆ. ಎಷ್ಟು ತಗೊಂಡೆ ಗೊತ್ತಾ? ಎರಡು ಕೆ ಜಿ ಕ್ಯಾಶ್ಯೂ ತಗೊಂಡೆ. Because ನನ್ನ ಹಸ್ಬೆಂಡು ಹುಬ್ಳಿ ಹೋಗ್ತಾ ಇದ್ದ, ಹಾಗಾಗಿ ಅವನು ಹಾಗೇನೆ ಗೈಸ್, ಅಲ್ಲಿ ಅವನು ಸ್ವಲ್ಪ ದೊಡ್ಡ ಕೈ ಅವನದು, ಅವನು ದಾನ ಶೂರ ಕರ್ಣ ಅಂತ ಹೇಳ್ಬೋದು. ಕೊಡೋದನ್ ಕೈ ತುಂಬಿ ಕೊಟ್ಬಿಡ್ತಾನೆ. ಹೆಂಡ್ತಿ ಕೊಡ್ಬೇಕು ಅಂದ್ರೆ ಅವನಿಗೆ ಸ್ವಲ್ಪ ಕೈ ಚಿಕ್ಕ ಆಗತ್ತೆ ಅನ್ಸತ್ತೆ. ಅಷ್ಟ್ ಬಿಟ್ರೆ ಅವನು ಔಟ್ಸೈಡ್ ಯಾರಿಗೆ ಏನ್ ಮಾಡಿದ್ರು ಕೈ ತುಂಬಾ ಮಾಡ್ತಾನೆ, ಮನ್ಸ್ ತುಂಬಾ ಮಾಡ್ತಾನೆ. ಅಂಡ್ ಅವನು ಹಿಂದೆ ಮುಂದೆ ನೋಡಲ್ಲ ಗೈಸ್ ನನ್ ಗಂಡ ಖರ್ಚು ಮಾಡೋಕೆ. ಸೊ ನಾನು ಅದ್ರಲ್ಲಿ ಏನು ಹೇಳಲ್ಲ ಬಿಡಿ, ಅವ್ನ್ ದುಡಿತಾನೆ, ಅವ್ನ್ ಖರ್ಚು ಮಾಡ್ತಾನೆ, ಅದು ವಿಷಯ ಅಲ್ಲ. ಅಕಸ್ಮಾತ್ ಈ ಕ್ಯಾಶ್ಯೂ ನನ್ಗೆ ಇವಾಗ ಸಿಗ್ದ ಸಿಕ್ಕಿರ್ಲಿಲ್ಲ ಅಂದಿದ್ರೆ ನನ್ನ ಗತಿ ಯಪ್ಪ, ಬೈಕೊಂಡ್ ಬೈಕೊಂಡ್ ಹೋಗಿರೋನು. ಆ್ಯಂಡ್ ನಾನೇನ್ ಮಾಡ್ತೀನಿ ಗೊತ್ತಾ, ಇಲ್ಲಿ ಬಂದಾಗ್ಲೆಲ್ಲ ಒಂದ್ ಇಡೀ ಕ್ಯಾಶ್ಯೂ ತಿನ್ಕೊಂಡು ಹೋಗ್ತೀನಿ, ಸೂಪರ್ ಆಗಿರತ್ತೆ. ನೋಡಿದ್ರಾ, ಎರಡ್ ಕೆ ಜಿ ಕ್ಯಾಶ್ಯೂ ತಗೊಂಡು ಹೋಗ್ತಾ ಇದ್ದೀನಿ ಮನೆ ಕಡೆಗೆ.
ನೋಡಿ ಎಷ್ಟು ಸಾಫ್ಟಾಗಿದೆ. ನನ್ನ ಹಸ್ಬೆಂಡು ತಿಂಡಿ ತಿನ್ನಲಿಲ್ಲ, ಅವನು ಧಾರವಾಡ ಹೋಗೋದಿತ್ತು. ಸೊ ಹಾಗಾಗಿ ಬೇಗ ಹೊರಟುಬಿಟ್ಟ. ಚಿಂಟುಗೆ ಹಾಕ್ಕೊಟ್ಟೆ, ಈಗ ನಾನು ತಿಂತಾ ಇದ್ದೀನಿ.
ನಿಮಗೆ ಗೊತ್ತಲ್ಲ, ಗಂಡಂಗೆ ಅಂದ್ಬಿಟ್ಟು ಚಟ್ನಿ ಮಾಡೋಣ ಪಾಪ ಅಂದ್ಬಿಟ್ಟು ಎಷ್ಟು ಕಷ್ಟ ಪಡ್ಕೊಂಡು ಹಾವಿದ್ದಿದ್ದ ಜಾಗಕ್ಕೆ ಹೋಗಿ ಕಾಯಿ ಎತ್ಕೊಂಡು ಬಂದು ಸಾಹಸ ಮಾಡಿ ಚಟ್ನಿ ಮಾಡಿದ್ದೆ. ಬಟ್ ಅವ್ನು ತಿಂದೇ ಇಲ್ಲ, ಅದಕ್ಕೆ ಬೇಜಾರಾಯ್ತು.
ಗೈಸ್, ಇವತ್ತಿಂದ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕಂತೆ. ಹೆಲ್ಮೆಟ್ ಹಾಕಿಲ್ಲ ಅಂದರೆ ಫೈನ್ ಹಾಕ್ತಾರೆ. ಗೈಸ್, ಆಗಲೇ ಹೇಳ್ದೆ ಅಲ್ಲ ಈಗ ಹೆಲ್ಮೆಟ್ ಸ್ಟಾರ್ಟ್ ಆಗಿದೆ ಅಂತ. ನನಗೆ ಹೆಲ್ಮೆಟ್ ತೆಗಿಯೋಕ್ಕೂ ಟೈಮ್ ಇರಲಿಲ್ಲ, ಈಗ ಸರಿ ಮಾಡೋಕ್ಕೋದೆ ಟಪ್ ಅಂತು. ಸೊ ನೋಡಿ ಇಲ್ಲೇ ಇದೆ. ಹಾಂ, ಇವಾಗ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಮತ್ತು ಚಿಂಟುಗೆ ಎಲ್ಲ ಅನ್ನ ಮಾಡಿಟ್ಟು ಸಾರನ್ನ ಕುದಿಸಿ ಎಲ್ಲ ಇಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಈಗ ಮೇಲ್ಗಡೆಗೆ ಹೋಗಿ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದಿದೆ, ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ಊಟ ತೊಗೊಂಡು ಹೋಗಿ ಅಲ್ಲಿ ಒಂದು ಫೋನ್ ನೋಡೋಣ. ಸೊ ಇದಿಷ್ಟು ಇವತ್ತಿಂದ ಕೆಲಸ. ಮತ್ತು ಆಮೇಲೆ ರೆಸಾರ್ಟಿಗೆ ಹೋಗೋಣ. ಆ್ಯಂಡ್ ಇನ್ನೊಂದು ಸಿಮ್ ಇದೆ ಅಂತ ಹೇಳಿದ್ನಲ್ಲ, ಅದನ್ನು ಚೇಂಜ್ ಮಾಡಿಸ್ಬೇಕು. ಮುಂಚೆ ಬಿ ಎಸ್ ಎನ್ ಎಲ್ಲಲ್ಲಿತ್ತು, ಈಗ ಅದನ್ನು ಪೋರ್ಟ್ ಮಾಡಿಸೋಣ. ಯಾವುದಕ್ಕೆ, ಏರ್ಟೆಲ್ಗೆ ಪೋರ್ಟ್ ಮಾಡಿಸ್ಬಿಡೋಣ. ಸೊ ಸೊ that ಅದು ನೆಟ್ವರ್ಕ್ ಚೆನ್ನಾಗಿ ಕ್ಯಾಚ್ ಆಗುತ್ತೆ ಅಲ್ಲಿ. ಸೊ ಇದಿಷ್ಟು ಪ್ಲ್ಯಾನ್ಸ್ ಇದೆ. ವೆಲ್ಸಿ ಏನು ಮಾಡಬೇಕು ಅಂತ ನೋಡೋಣ. ಬನ್ನಿ ಬೇಗ ಬೇಗ ಕೆಲಸ ಮಾಡೋಣ. ಸ್ವಲ್ಪ ಎಡಿಟಿಂಗ್ ಕೆಲಸ ಸಹ ಇದೆ, ಅದನ್ನು ಸಹ ಮಾಡ್ಕೊಂಡು ಬಿಡೋಣ. ಹ್ಞೂ ಆ್ಯಂಡ್ ನನಗೆ ಹೆಲ್ಮೆಟ್ ಹೇಗೆ ಕಾಣಿಸ್ತಾ ಇದೆ? ಒಂದು ಹೆಲ್ಮೆಟ್ ಇತ್ತು, ಅದು ಇದಿರಲಿಲ್ಲ, ಈ ಬ್ಯಾಂಡ್ ಇರಲಿಲ್ಲ. ಸೊ ಅದನ್ನು ಬಿಸಾಡಿದ್ವು ನಾನು ನನ್ನ ಮಗ ಸೇರಿ. ಇನ್ನೊಂದು ರಾಯಲ್ ಎನ್ಫೀಲ್ಡ್ದು ಹೆಲ್ಮೆಟ್ ಇದೆ, ಅದು ಟೈಟ್ ಆಗುತ್ತೆ ಗೈಸ್, ಇಲ್ಲಿ ಕಿವಿ ಹತ್ರ ಫುಲ್ಲು ಟೈಟ್ ಆಗುತ್ತೆ. ಮೇ ಬಿ ನನ್ನ ತಲೆನೇ ದಪ್ಪ ಇರಬೇಕು ಅಂತ ನಾನು ಅಂದ್ಕೊಂಡೆ ಅಷ್ಟೇ. ಆಮೇಲೆ ಇನ್ನೂ ಒಂದು ಹೆಲ್ಮೆಟ್ ಇದೆ, ಅದು ನನ್ನ ಆ್ಯಕ್ಟಿವ್ ಆಗಿ ಕೊಟ್ಟಿದ್ದರು. ಸೊ ಅದಿನ್ನೂ ಹೊಸ ಹೆಲ್ಮೆಟು, ಅದನ್ನೇನು ಯೂಸ್ ಮಾಡ್ತಾಯಿಲ್ಲ. ಇದೆಲ್ಲ ಹಾಳಾದ ಮೇಲೆ ಅದನ್ನು ಯೂಸ್ ಮಾಡೋಣ ಅಂತ. ಬನ್ನಿ ಇವಾಗ ಬೇರೆ ಕೆಲಸನ ಮಾಡ್ಕೊಳ್ಳೋಣ.
ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇಲ್ಲ ಅಂದರೆ ನಿಮಗೂ ಕಷ್ಟ ಆಗುತ್ತೆ, ನನಗೂ ಕಷ್ಟ ಆಗುತ್ತೆ. ಯೋಚನೆ ಮಾಡ್ತಾ ಇದ್ದೀರಾ ನಿಮಗೇನು ಕಷ್ಟ ನನಗೇನು ಕಷ್ಟ ಅಂತ. ನನಗೆ ಸಬ್ಸ್ಕ್ರೈಬರ್ಸೇ ಆಗಿಲ್ವಲ್ಲಪ್ಪ ಅಂತ ಕಷ್ಟ ಆದರೆ ನಿಮಗೆ ಆ್ಯಕ್ಚುಲಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೋಟಿಫಿಕೇಶನ್ಸ್ ಬೇಗ ಬರುತ್ತೆ. ಸೊ ಇಲ್ಲ ಅಂದರೆ ಬರಲ್ಲ, ಅದು ನಿಮಗೆ ಕಷ್ಟ ಆಗುತ್ತೆ ಅಲ್ಲ. ಸೊ ನೀವೆಲ್ಲ ಕಷ್ಟ ಪಡಬಾರ್ದು ಗೈಸ್, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಗೈಸ್, ಚಿಂಟುಗೆ ಎಲ್ಲ ಊಟನ ರೆಡಿ ಮಾಡಿಕೊಂಡೆ. ಸೊ ಈಗ ಹೊರಟಿದ್ದೀನಿ. ಹಾಗೆ ಅವನಿಗೆ ಊಟ ಮಾಡಿಸಿ ನಮ್ಮ ಸಿಮ್ಮಿಂದು ಸ್ವಲ್ಪ ಪೋರ್ಟ್ ಮಾಡಿಸ್ಬೇಕು ನೆಟ್ವರ್ಕ್ನ, ಅದನ್ನು ಮಾಡಿಸ್ಕೊಂಡು ಬರ್ತೀನಿ. ಹೆಲ್ಮೆಟ್ ಎಲ್ಲೋಯ್ತು ಗೈಸ್? ಹೆಲ್ಮೆಟ್ ಹಾಕ್ಕೋಬೇಕು, ವೇಲ್ ಕಟ್ಕೋಬೇಕು. ಈಗ ಅಡಿಷನಲ್ ರೆಸ್ಪಾನ್ಸಿಬಿಲಿಟಿ, ಇಲ್ಲಾಂದರೆ ಫೈನ್ ಹಾಕ್ಬಿಡ್ತಾರೆ ಗೈಸ್.
चक्कर देता.
ಹ್ಞೂ.
ನಮ್ಮ ಅಂಕೋಲದಲ್ಲಿ ನಾನು ಇದೇ ಮೊಬೈಲ್ ಶಾಪಿಗೆ ಬರೋದು. ಯಾವ್ದಪ್ಪ ಇದು ಅಂದ್ರೆ ಮ್ಯೂಸಿಕಲ್ ವರ್ಲ್ಡ್. ಒಂದು ಸಿಮ್ಮನ್ನ ಪೋರ್ಟ್ ಮಾಡ್ಸಾಯ್ತು. ನನ್ನ ಗಂಡಂಗೆ ಮೊಬೈಲ್ ತಗೋತೀನಿ ಕಣೋ ಅಂತ ಹೇಳಿದ್ರೆ, ಹಾ ತಾಳು ಆಮೇಲೆ ಹೇಳ್ತೀನಿ, ಈಗ ಬೇಡ ಅಂತೆ. ಸೊ ವಾಪಸ್ ಬಂದೆ.
ತಿನ್ನು.
ಏ ತಿನ್ಸಮ್ಮ.
ಗೈಸ್, ಇವತ್ತಿನ ಸಾಹಸ ಇಷ್ಟಾಯ್ತು. ನಿಮ್ಗೇನು ಅನ್ನಿಸ್ತು ನನ್ನ ವ್ಲಾಗ್ನ ನೋಡಿ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ ಗೈಸ್. ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.